ಒಂದೆರಡು ಘಟನೆಯಲ್ಲ, ಅನೇಕ ದುಷ್ಕೃತ್ಯಗಳಿಗೆ ಈ ದುಷ್ಕರ್ಮಿಗಳು ಸಾಕ್ಷಿಯಾಗಿದ್ದಾರೆ. ನಿನ್ನೆ ರಾತ್ರಿ ಬೈಕ್ ಶೋರೂಮ್ಗೂ ನುಗ್ಗಿ ದುಷ್ಕರ್ಮಿಗಳು ದಾಂಧಲೆಯನ್ನ ನಡೆಸಿದ್ದಾರೆ. ಶೋರೂಮ್ನಲ್ಲಿದ್ದ ಬೈಕ್ಗಳನ್ನ ಹೊರಗೆಳೆದು ಆ ಬೈಕ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ. 7 ಪಲ್ಸರ್ ಬೈಕ್ಗಳು, ಒಂದು ಡ್ಯೂಕ್ ಬೈಕ್ ಜಖಂ ಆಗಿದೆ. ಶೋರೂಮ್ನ ಸಿಸಿಟಿವಿಯಲ್ಲಿ ದುಷ್ಕರ್ಮಿಗಳ ಕೃತ್ಯ ಸೆರೆಯಾಗಿದೆ. ಬಜಾಜ ಶೋರೂಮ್ನ ಗಾಜನ್ನ ಒಡೆದು ದುಷ್ಕೃತ್ಯವನ್ನ ಎಸಗಿದ್ದಾರೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಶೋರೂಮ್ ಒಳಗಡೆ ಈ ಕಿಡಿಗೇಡಿಗಳು ಎಂಟ್ರಿಯನ್ನ ಕೊಡ್ತಾರೆ ಅಂತ ಹೇಳಿ. ಶೋರೂಮ್ ಒಳಗಡೆ ಪಾರ್ಕ್ ಮಾಡಿದಂತಹ ಟೂ ವೀಲರ್ಗಳನ್ನ ಹೊರಗಡೆ ತೆಗೆದುಕೊಂಡು ಹೋಗ್ತಿದ್ದಾರೆ. ತುಂಬಾ ಮಂದಿ ಬಂದಿದ್ದಾರೆ. ಎಲ್ಲಾ ಬೈಕ್ಗಳನ್ನ ಹೊರಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಬೆಂಕಿಯನ್ನ ಇಡ್ತಾರೆ. ಅಲ್ಲಿದ್ದಂತಹ ವಸ್ತುಗಳನ್ನ ಕೂಡ ಚಲ್ಲಾಪಿಲ್ಲಿಯಾಗಿ ಬಿಸಾಡ್ತಾರೆ, ಡ್ಯಾಮೇಜ್ ಮಾಡ್ತಾರೆ, ಒಡೆದು ಹಾಕ್ತಾರೆ. ಸುಮಾರು 65ರಿಂದ 70 ಲಕ್ಷ ರೂಪಾಯಿ ನಷ್ಟವಾಗಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಶೋರೂಮ್ನಲ್ಲಿರುವಂತಹ ಸಿಸಿಟಿವಿ ಕ್ಯಾಮೆರಾದಲ್ಲಿ ಈ ದುಷ್ಕರ್ಮಿಗಳ ಸಂಪೂರ್ಣ ಕೃತ್ಯ ಸೆರೆಯಾಗಿದೆ. ಈ ಕೃತ್ಯದಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅವರೆಲ್ಲರಿಗೂ ಕೂಡ ಕಠಿಣ ಶಿಕ್ಷೆ ಆಗಲೇಬೇಕು. ಇವರಿವರ ಮನಸ್ಥಿತಿಗೆ, ಇವರ ಈ ಒಂದು ದುಷ್ಕೃತ್ಯದಿಂದಾಗಿ ಎಷ್ಟೋ ಮಂದಿ ತಮ್ಮ ಬದುಕನ್ನ ಕಳ್ಕೊಂಡಿದ್ದಾರೆ ಇವತ್ತು. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಮ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, ನೋಡ್ತಾ ಇದ್ದೀವಿ ಒಂದೊಂದು ಚಿತ್ರಣ ಕೂಡ, ಒಂದೊಂದು ಘಟನೆಯೂ ಕೂಡ ಹೇಗಿದೆ ಅಂತ ಹೇಳಿ. ಇದನ್ನೆಲ್ಲ ನೋಡಿದಂತಹ ಸಂದರ್ಭದಲ್ಲಿ ಇದು ಆಕಸ್ಮಿಕವಾಗಿ ಆಗಿದ್ದಲ್ಲ ಅಂತ ಅನ್ನಿಸ್ತಾ ಇದೆ. ಪೂರ್ವ ನಿಯೋಜಿತ ಇರಬಹುದು ಅನ್ನೋ ಅನುಮಾನವೂ ಕೂಡ ಶುರುವಾಗ್ತಾ ಇದೆ. ಅದೇ ತೆರನಾಗಿ ಒಂದಷ್ಟು ಮಂದಿ ಬದುಕನ್ನ ಕಳ್ಕೊಂಡಿದ್ದಾರಲ್ಲ, ಅವರ ಕಣ್ಣೀರನ್ನ ನೋಡಿದ್ರೆ ನಿಜಕ್ಕೂ ಕೂಡ ಕರುಳು ಚುರುಕನ್ನುತ್ತೆ. ಹೇಗಿದೆ ಸದ್ಯಕ್ಕೆ ಅಲ್ಲಿನ ಪರಿಸ್ಥಿತಿ?
ಮಧುಶ್ರೀ, ಖಂಡಿತವಾಗಿಯೂ Nagamangala ದ ಗಣೇಶ ಮೆರವಣಿಗೆಯಲ್ಲಿ ಆದಂತಹ ಗಲಾಟೆ ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಯಾಕಂದ್ರೆ ಅವರು ಕೇವಲ ಆ ಗಲಾಟೆ ಗಣೇಶನ ಗಲಾಟೆಗೆ ಸೀಮಿತವಾಗಿಲ್ಲ, Nagamangala ದ ಬಹುತೇಕ ಕಡೆಗಳಲ್ಲಿ ಕಿಡಿಗೇಡಿಗಳು ತಮ್ಮ ದುಷ್ಕೃತ್ಯವನ್ನು ಮಾಡಿದ್ದಾರೆ. ನಾವೀಗ Nagamangala ದ ಮೈಸೂರು ರಸ್ತೆಯಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ಈ ಒಂದು ಶೋರೂಮ್ ಅನ್ನ. ಈ ಶೋರೂಮ್ನಲ್ಲಿರುವಂತಹ ಸಿಸಿ ಕ್ಯಾಮ್ರಾದ ದೃಶ್ಯಗಳೇನಿದಾವೆ ಎಲ್ಲರನ್ನ ಬೆಚ್ಚಿ ಬೀಳಿಸುವಂತಹ ಕೆಲಸ ಮಾಡ್ತಾ ಇದೆ. ಮತ್ತೆ ತಾವು ನೋಡ್ತಾ ಇರ್ಬೋದು ಇಲ್ಲಿನ ಪರಿಸ್ಥಿತಿಯನ್ನ. ಮೊದಲು ಕಿಡಿಗೇಡಿಗಳು ಈ ಒಂದು ಶೋರೂಮ್ಗೆ ಬಂದು ಇಲ್ಲಿದ್ದಂತಹ ಗಾಜನ್ನ ಕಲ್ಲುಗಳಿಂದ, ಇಟ್ಟಿಗೆಯಿಂದ, ಕಟ್ಟಿಗೆಗಳಿಂದ ಪುಡಿ ಪುಡಿಗೊಳಿಸಿದ್ದಾರೆ. ಅದಾದ ನಂತರ ಆ ಹೊಸ ಏನು ಬೈಕ್ಗಳನ್ನು ನಿಲ್ಲಿಸಿರುವಂತಹ ಶೋರೂಮ್ನ ಒಳಭಾಗಕ್ಕೆ ನುಗ್ಗಿದ್ದಾರೆ. ಅಲ್ಲಿ ಹೋಗಿ ಅಲ್ಲಿದ್ದಂತಹ ಕಂಪ್ಯೂಟರ್ಗಳನ್ನ ಜಖಂಗೊಳಿಸುವಂಥದ್ದು ಮತ್ತೆ ಎಲ್ಲವನ್ನ ಒಡೆದಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಅಷ್ಟಕ್ಕೆ ಬಿಡದೆ ಆ ಸಿಸಿ ಕ್ಯಾಮ್ರಾ ದೃಶ್ಯದಲ್ಲಿ ತಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿದ್ದಂತಹ ಬೈಕ್ಗಳಿಗೆ ಪೆಟ್ರೋಲ್ ಅನ್ನ ಸುರಿದು ಇಡೀ ಶೋರೂಮಿಗೆ ಬೆಂಕಿ ಹಾಕುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಅದೃಷ್ಟವಶಾತ್ ಅಲ್ಲಿ ಬೆಂಕಿ ಹತ್ಕೊಂಡಿಲ್ಲ. ಅದಾದ ನಂತರ ಅಲ್ಲಿದ್ದಂತಹ ಹೊಸ ಬೈಕ್ಗಳನ್ನ ಆ ಶೋರೂಮ್ನಿಂದ ಹೊರಭಾಗಕ್ಕೆ ತಳ್ಳುವಂತಹ ದೃಶ್ಯಗಳು ಸಹ ಸೆರೆಯಾಗಿದೆ. ಅಂದ್ರೆ ಇಲ್ಲಿದ್ದಂತಹ ಒಟ್ಟು 18 ಬೈಕುಗಳು, ಅಂದ್ರೆ ಹೊಸ ಬೈಕುಗಳಿದ್ವು. ಅದರಲ್ಲಿ 7 ಪಲ್ಸರ್ ಬೈಕು ಮತ್ತೆ ಒಂದು ಡ್ಯೂಕ್ ಬೈಕು. ಆ ಬೈಕನ್ನು ತೆಗೆದು ಹೊರಗೆ ತಳ್ಳುವಂಥದ್ದು ಮತ್ತೆ ಶೋರೂಮ್ನ ಹೊರಭಾಗದಲ್ಲೇ ಎರಡು ಕಡೆಗಳಲ್ಲಿ ಎರಡು ಬೈಕ್ಗೆ ಬೆಂಕಿಯನ್ನು ಹಚ್ಚಿದ್ದಾರೆ. ಅಷ್ಟಕ್ಕೆ ಬಿಡದೆ Nagamangala ದ ಬಹುತೇಕ ಪ್ರದೇಶಗಳಿಗೆ ಆ ಬೈಕ್ಗಳನ್ನು ತೆಗೆದುಕೊಂಡು ಹೋಗಿ ಆ ಬೈಕ್ಗಳಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನು ಮಾಡಿದರೆ ಒಟ್ಟು ಇದೇ ಶೋರೂಮ್ನ 8 ಬೈಕ್ಗಳನ್ನು ಇಲ್ಲಿಂದ ಕಳ್ಳತನ ಮಾಡಿ Nagamangala ದ ಬೇರೆ ಬೇರೆ ಪ್ರದೇಶಗಳಲ್ಲಿ ಹೋಗಿ ಬೆಂಕಿ ಹಚ್ಚುವಂತ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಆ ಶೋರೂಮ್ನವರು ಸಹ ಮಾತನಾಡ್ತಾ ಇದ್ರು, ನಮಗೂ ಗಣೇಶನ ಗಲಾಟೆಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತೇಳಿ, ಆದರೂ ಸಹ ಇಲ್ಲಿಗೆ ಬಂದು ಟಾರ್ಗೆಟ್ ಮಾಡಿ ಈ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ. ಮತ್ತೆ ತಾವಾಗಲೇ ಹೇಳ್ತಾ ಇದ್ರಿ ಪೂರ್ವ ನಿಯೋಜಿತ ಕೃತ್ಯ ಅಂತೇಳಿ. ಟಾರ್ಗೆಟ್ ಮಾಡುವಂಥದ್ದು ಮಾತ್ರವಲ್ಲ, ಎಲ್ಲೆಲ್ಲಿ CC ಕ್ಯಾಮ್ರಾವನ್ನ ಅಳವಡಿಸಿದರೆ ಅದು ಸಹ ಆ ಕಿಡಿಗೇಡಿಗಳಿಗೆ ಗೊತ್ತಿತ್ತು. ಅಂದ್ರೆ ಈ ಶೋರೂಮ್ನ ಹೊರಭಾಗದಲ್ಲಿ ಒಂದು CC ಕ್ಯಾಮ್ರಾವನ್ನು ಅಳವಡಿಸಿದ್ರು. ಸೊ ಅವರು ಇಲ್ಲಿ ಬಂದು ಮೊದಲು ಆ CC ಕ್ಯಾಮ್ರಾವನ್ನೇ ಒಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಆ DVR ಅನ್ನ ಮುಟ್ಟುವಂತ ಕೆಲಸ ಅವರಿಂದ ಆಗಿಲ್ಲ. ಹೀಗಾಗಿ ಈ ಒಂದು ಶೋರೂಮ್ನಲ್ಲಿ ಆ ಕಿಡಿಗೇಡಿಗಳು ಏನೆಲ್ಲ ಕೃತ್ಯಗಳನ್ನು ನಡೆಸಿದ್ರು ಅವೆಲ್ಲವೂ ಸಹ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ.
ಓಕೆ,
ಆ CC ಕ್ಯಾಮ್ರಾದ ದೃಶ್ಯಗಳನ್ನು ಆಧರಿಸಿ ಪೊಲೀಸರು ಈಗಾಗಲೇ ಸಾಕಷ್ಟು ಕಿಡಿಗೇಡಿಗಳನ್ನ ಬಂಧಿಸಿದ್ದಾರೆ. ಮಧುಶ್ರೀ.
ಧನ್ಯವಾದ ರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಇದು ಕೋಮು ಗಲಭೆ ಅಲ್ಲ, ಘರ್ಷಣೆ ನಡೆದಿದೆ ಅಷ್ಟೇ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಇದು ಕೋಮು ಗಲಭೆ ಅಲ್ಲ, ಘರ್ಷಣೆಯಾಗಿದೆ ಅಷ್ಟೇ ಎಂದಿದ್ದಾರೆ ಪರಮೇಶ್ವರ್. ಪೂರ್ವ ನಿಯೋಜಿತ ಅಲ್ಲ, ಆ ಕ್ಷಣಕ್ಕೆ ಆಗಿರುವಂತಹ ಘಟನೆ ಎಂದಿದ್ದಾರೆ.
Nagamangala ದಲ್ಲಿ ನಿನ್ನೆ ನಡೆದಂಥ ಘಟನೆ ಅದು ಆಗಬಾರ್ದಾಗಿತ್ತು. ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿ ಅದು ಅಂತ್ಯ ಆಗಿದೆ. ಯಾರಿಗೂ ಕೂಡ ಏನು ಗಾಯಗಳಾಗಲಿ ಅಥವಾ ಹೊಡೆದಾಟಗಳಾಗಲಿ ಆ ರೀತಿ ದೊಡ್ಡ ಪ್ರಮಾಣದಲ್ಲಿ ನಡೆದಿಲ್ಲ. ಕಂಟ್ರೋಲ್ಗೆ ತಗೊಂಡಿದ್ದಾರೆ ಪೊಲೀಸ್ನವರು. ಅವರು ಪ್ರೊಸೆಷನ್ ಹೋಗುವಾಗ.